ವರದೇವಿ ವರಲಕುಮಿ ವರದ ಹಸ್ತೆ ಮಾತೆ, ಸಿರಿದೇವಿ ಶ್ರೀದೇವಿ ನೀ ನಮ್ಮ ಸೀತೆ. ವರದೇವಿ ವರಲಕುಮಿ ವರದ ಹಸ್ತೆ ಮಾತೆ, ಸಿರಿದೇವಿ ಶ್ರೀದೇವಿ ನೀ ನಮ್ಮ ಸೀತೆ. ಇಹದಲ್ಲೋ ಪರದಲ್ಲೋ ಕರೆದು ನೀಡೋ ತಾಯೇ, ಇಹದಲ್ಲೋ ಪರದಲ್ಲೋ ಕರೆದು ನೀಡೋ ತಾಯೇ, ಸುರಲೋಕ ಸೌಭಾಗ್ಯ ನೀಡ ಮಗೆದಾತೆ, ಸುರಲೋಕ ಸೌಭಾಗ್ಯ ನೀಡೆ ಮಗೆದಾತೆ, ನೀಡೆ ಮಗೆದಾತೆ. ವರದೇವಿ ವರಲಕುಮಿ ವರದ ಹಸ್ತೆ ಮಾತೆ. ನಿನಗೆಂತ ಆಯುಧವೇ ನಗುತಿಹಳು ಕಮಲೆ, ನಿನಗೆಂತ ಆಯುಧವೇ ನಗುತಿಹಳು ಕಮಲೆ, ಧನಕ್ಕಿಂತ ದೊಡ್ಡ ಬಲ ಯಾವುದಿದೆ ಹೇಳೇ, ಧನಕ್ಕಿಂತ ದೊಡ್ಡ ಬಲ ಯಾವುದಿದೆ ಹೇಳೇ. ಹಿಡಿದಿರುವೆ ಪದ್ಮಗಳ ಕರದಲ್ಲಿದೆ ಮಾಯೇ, ಹಿಡಿದಿರುವೆ ಪದ್ಮಗಳ ಕರದಲ್ಲಿದೆ ಮಾಯೇ, ಕನಕ ಜಳ ಮೀರೋ ಬಲ ಇಳೆಗಿಲ್ಲ ಕೇಳೆ. ಹಿಡಿದಿರುವೆ ಪದ್ಮಗಳ ಕರದಲ್ಲಿದೆ ಮಾಯೇ, ಕನಕ ಜಳ ಮೀರೋ ಬಲ ಇಳೆಗಿಲ್ಲ ಕೇಳೆ, ಕನಕ ಜಳ ಮೀರೋ ಬಲ ಇಳೆಗಿಲ್ಲ ಕೇಳೆ. ವರದೇವಿ ವರಲಕುಮಿ ವರದ ಹಸ್ತೆ ಮಾತೆ. ಸಂಪದವೇ ನದಿಯಾಗಿ ಹರಿಯುವುದು ಕರದೆ, ಜೊಂಪೆಯಲಿ ಜೊತೆಯಾಗಿ ಸುರಿಯುವುದು ಭರದೆ. ಸಂಪದವೇ ನದಿಯಾಗಿ ಹರಿಯುವುದು ಕರದೆ, ಜೊಂಪೆಯಲಿ ಜೊತೆಯಾಗಿ ಸುರಿಯುವುದು ಭರದೆ. ಕರುಣೆಯಿರೆ ಸಾಕೆ ಮಗೆ ವರದಾಯಿ ಯಾಗೆ, ಕರುಣೆಯಿರೆ ಸಾಕೆ ಮಗೆ ವರದಾಯಿ ಯಾಗೆ, ನೋಂಪಿಯದೆ ಹಮ್ಮಿರದ ಮನಭಾವ ಶಿರದೆ, ನೋಂಪಿಯದೆ ಹಮ್ಮಿರದ ಮನಭಾವ ಶಿರದೆ. ವರದೇವಿ ವರಲಕುಮಿ ವರದ ಹಸ್ತೆ ಮಾತೆ. ರಮೆಯಾಗಿ ರಮಣ ಜೊತೆ ನೆಲೆಸಮ್ಮ ಗೃಹದೇ, ತಮ ತೊಳೆವ ಬೆಳಕಾಗಿ ಹರಸಮ್ಮ ಬಿಡದೆ. ರಮೆಯಾಗಿ ರಮಣ ಜೊತೆ ನೆಲೆಸಮ್ಮ ಗೃಹದೇ, ತಮ ತೊಳೆವ ಬೆಳಕಾಗಿ ಹರಸಮ್ಮ ಬಿಡದೆ. ಇಂದಿರೆಯೇ ನೀನಿರಲು ನಿತ್ಯ ಹುಣ್ಣಿಮೆಯೇ, ಇಂದಿರೆಯೇ ನೀನಿರಲು ನಿತ್ಯ ಹುಣ್ಣಿಮೆಯೇ, ಸಮಪರಮ ಬಾಳುವೆಯ ಬಾಳುವೆವು ಜಗದೇ, ಸಮಪರಮ ಬಾಳುವೆಯ ಬಾಳುವೆವು ಜಗದೇ. ವರದೇವಿ ವರಲಕುಮಿ ವರದ ಹಸ್ತೆ ಮಾತೆ, ನೀನಲ್ಲ ಧನ ಕನಕ ಮಾತ್ರ ಕೊಡೋ ಜನನಿ, ನೀನಷ್ಟ ಲಕುಮಿಯರ ಸಂಕೇತ ರಮಣೀ. ನೀನಲ್ಲ ಧನ ಕನಕ ಮಾತ್ರ ಕೊಡೋ ಜನನಿ, ನೀನಷ್ಟ ಲಕುಮಿಯರ ಸಂಕೇತ ರಮಣಿ. ಶ್ರೀಧರನ ವಕ್ಷಸ್ಥಳ ಸೌಭಾಗ್ಯ ದಾಯಿ, ಶ್ರೀಧರನ ವಕ್ಷಸ್ಥಳ ಸೌಭಾಗ್ಯ ದಾಯಿ, ನೀನೆಲ್ಲ ಭಾಗ್ಯ ದಯಪಾಲಿಸುವ ಭರಣಿ. ಶ್ರೀಧರನ ವಕ್ಷಸ್ಥಳ ಸೌಭಾಗ್ಯದ ಆಯಿ, ನೀನೆಲ್ಲ ಭಾಗ್ಯ ದಯಪಾಲಿಸುವ ಭರಣಿ, ನೀನೆಲ್ಲದ ಭಾಗ್ಯ ದಯಪಾಲಿಸುವ ಭರಣಿ. ವರದೇವಿ ವರಲಕುಮಿ ವರದ ಹಸ್ತೆ ಮಾತೆ, ಸಿರಿದೇವಿ ಶ್ರೀದೇವಿ ನೀನಮ್ಮ ಸೀತೆ, ಇಹದಲ್ಲೋ ಪರದಲ್ಲೋ ಕರೆದು ನೀಡೋ ತಾಯೇ, ಸುರಲೋಕ ಸೌಭಾಗ್ಯ ನೀಡೆ ಮಗೆದಾತೆ, ಸುರಲೋಕ ಸೌಭಾಗ್ಯ ನೀಡೆ ಮಗೆದಾತೆ, ನೀಡೆ ಮಗೆದಾತೆ, ನೀಡೆ ಮಗೆದಾತೆ.